ರಾಜ್ಯ ಹಾಗೆ ಕೇಂದ್ರದ ನಡುವೆ ಚುನಾವಣೆ ಅನೌನ್ಸ್ ಆದ್ಮೇಲೆ ಕೂಡ ಈ ತೆರಿಗೆ ಹಾಗೆ ಬರ ಪರಿಹಾರ ಹಂಚಿಕೆಯ ಜಟಾಪಟಿ ನಿಲ್ಲೋ ಲಕ್ಷಣ ಕಂಡು ಬರ್ತಲೇ ಇಲ್ಲ. ಇದೀಗ nirmala sitharaman ವಿರುದ್ಧ ಹರಿಹಾಯ್ದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸುಳ್ಳುಗಳ ಮೇಲೆ ರಾಜಕಾರಣ ಮಾಡಿದ ಬಿಜೆಪಿಗೆ ಸತ್ಯ ಹೇಳಿ ಅಭ್ಯಾಸ ಇಲ್ಲ, ಈಗಲೂ ಕಾಲ ಮಿಂಚಿಲ್ಲ. nirmala sitharaman ಅವರೇ ಕರ್ನಾಟಕದ ಬರ ಪರಿಹಾರ ಮತ್ತು ತೆರಿಗೆ ಪಾಲನ್ನ ಕೊಟ್ಟು ಬಿಡಿ, ಮತ್ತೆ ಮತ್ತೆ ಸುಳ್ಳನ್ನ ಹೇಳುವ ಮೂಲಕ ನಿಮ್ಮ ವೈಫಲ್ಯವನ್ನ ಸಮರ್ಥಿಸಿಕೊಳ್ಬೇಡಿ ಅಂತ ಹೇಳಿ ಟಾಂಟ್ ನೀಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ತುಮಕೂರು lok sabha ಕ್ಷೇತ್ರದಲ್ಲಿ ಅದ್ಯಾಕೋ ಮಾಧುಸ್ವಾಮಿ ಅವರ ಮುನಿಸು ತಣ್ಣಂಗಾದಾಗೆ ಕಾಣಿಸ್ತಾ ಇಲ್ಲ. ಸೋಮಣ್ಣವರು ಅಲ್ಲಿ ಬಿಜೆಪಿಯಿಂದ ಅಭ್ಯರ್ಥಿ ಆಗಿದ್ದಾರೆ. ಮಾಧುಸ್ವಾಮಿ ಅವರು ಮುನಿಸನ್ನ ಮುಂದುವರಿಸಿದ್ದಾರೆ. ಬಿಜೆಪಿ ನಾಯಕನ ಮನೆಗೆ ಕಾಂಗ್ರೆಸ್ ಅಭ್ಯರ್ಥಿ ಭೇಟಿಯನ್ನ ಕೊಟ್ಟಿದ್ದಾರೆ. ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಮೇಲೆ ಮಾಧುಸ್ವಾಮಿ ಮುನಿಸು ಹಂಗೆ ಇದೆ. ಬಿಜೆಪಿ ಭಿನ್ನಮತವನ್ನ ಲಾಭ ಮಾಡಿಕೊಳ್ಳೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಮಾಧುಸ್ವಾಮಿ ಅವರ ಮನೆಗೆ ಮುದ್ದ ಹನುಮೇಗೌಡರು ಭೇಟಿಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಮುದ್ದ ಹನುಮೇಗೌಡರು ಚಿಕ್ಕನಾಯಕನಹಳ್ಳಿಯ ಜೆಸಿಪುರದಲ್ಲಿರುವ ಮಾಧುಸ್ವಾಮಿಯವರ ಮನೆಗೆ ಮುದ್ದ ಹನುಮೇಗೌಡರು ಭೇಟಿಯನ್ನು ಕೊಟ್ಟಿದ್ದಾರೆ. ಕೆಲ ಕಾಲ ರಹಸ್ಯ ಮಾತುಕತೆ ನಡೆಸಿದ್ದಾರೆ ಉಭಯ ನಾಯಕರು.
ಏನು ಬೇರೆ ಥರದ್ದೇನು
ಮೈತ್ರಿ ಅಭ್ಯರ್ಥಿ ಸೋಮಣ್ಣಗೆ ಕೈ ಕೊಡ್ತಾರಾ ಮಾಧುಸ್ವಾಮಿ?
ಒಂದು ನೀವು ತಾವು senior most leader in the state ಅನ್ನೋದು ನಾವು ಯಾರು ಮರೆಮಾಚಕ್ಕಾಗಲ್ಲ. ಒಂದು ಗೌರವ ಅನ್ನೋದು ಬಂದು ಕೊಡ್ತಕ್ಕಂಥ ನಮ್ಮ ಧರ್ಮ ಸರ್. ನಾನು ಏನು ಬೇರೆ ಥರದ್ದೇನು ಇದು ಮಾಡಲ್ಲ.
ಮಾಧುಸ್ವಾಮಿ ಅವರ ಮನೆಗೆ ಮುದ್ದ ಹನುಮೇಗೌಡರು ಭೇಟಿಯನ್ನ ಕೊಟ್ಟಿದ್ದು ನಾನಾ ಅರ್ಥಕ್ಕೆ ಕಾರಣ ಆಗಿದೆ. ಒಂದು, ಮಾಧುಸ್ವಾಮಿ ಅವರು ವಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದಾಗಿ full rebel ಆಗಿದ್ದಾರೆ.
ಒಂದು ನೀವು ತಾವು senior most leader in the state ಅನ್ನೋದು ನಾವು ಯಾರು ಮರೆಮಾಚಕ್ಕಾಗಲ್ಲ.
ಎಷ್ಟೇ ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನ ಮಾಡಿದ್ರು ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ.
ಒಂದು ಗೌರವ ಅನ್ನೋದು ಬಂದು ಕೊಡ್ತಕ್ಕಂಥ ನಮ್ಮ ಧರ್ಮ ಸರ್. ನಾನು ಏನು ಬೇರೆ ಥರದ್ದೇನು
ಮೊನ್ನೆ ಯಡಿಯೂರಪ್ಪನವರೇ ಅವರನ್ನ ಭೇಟಿಯಾಗಿ ಅವ್ರನ್ನ ಸಮಾಧಾನ ಮಾಡಿದ್ರು ಅಂತೇಳಿ ಹೇಳಿದ್ರು ಕೂಡ ಆ ಮುನಿಸು ಹಂಗೆ ಇದ್ದಂಗೆ ಕಾಣಿಸ್ತಾ ಇದೆ. ಇವತ್ತು ಮುದ್ದ ಹನುಮೇಗೌಡರು ಅವ್ರ ಮನೆಗೆ ಹೋಗಿದ್ದು ಬೇರೆ ಬೇರೆ ಅರ್ಥ ಕಲ್ಪಿಸ್ತಾ ಇದೆ.
ನಾನು ಅವರಿಬ್ರು ಬಹಳ ಹಳೆಯ ಸ್ನೇಹಿತರು, ಇಬ್ಬರೊಟ್ಟಿಗೆ ಶಾಸಕರಾಗಿದ್ದರು. ಒಬ್ಬ ಅಭ್ಯರ್ಥಿ ಒಬ್ರು ಮನೆಗೆ ಬಂದಾಗ ಏನೋ ಸ್ನೇಹಿತರು ಬಂದಾಗ ಅದಕ್ಕೆ ವಿಶೇಷವಾಗಿ ಬಣ್ಣ ಕಟ್ಟೋದು, ಚರ್ಚೆ ಮಾಡೋದು, ಮಾಧ್ಯಮಗಳೆಲ್ಲ ಸುದ್ದಿ ಮಾಡೋದು ಏನು ಅಷ್ಟೊಂದು ಮಹತ್ವದ ವಿಷಯ ಅಲ್ಲ ಅಂತ ಹೇಳಿ ಸೌಜನ್ಯದ ಭೇಟಿ ಮಾಡಿದ್ರೆ ನಾನು ಸೌಜನ್ಯವಾಗಿ ಮಾತಾಡೋ ಜೊತೆ ಕಳಿಸಿದ್ದೀನಿ.
ಸರ್, ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಾರ್ಟಿಗೆ ಈಗ ಏನಾದ್ರು ನಿಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ದಾರೆ ಸರ್?
ಕ್ಯಾಂಡಿಡೇಟ್ ಆಗಿ ಬಂದ್ರೆ ಕಡಲೆ ತಿಂದು ಹೋಗಿ ಬರ್ತಾರೆ, ಸಪೋರ್ಟ್ ಕೇಳ್ತಾರೆ, ಅವ್ರು ಕೇಳಿದ್ದಾರೆ. ನಾವೀಗ ಬೇರೆ ಪಕ್ಷದಾಗಿರೋರು ಏನಾದ್ರು ಮಾತು ಕೊಡ್ಲಿಕ್ಕೆ ಆಗುತ್ತಾ? ಅದೆಲ್ಲ ಚರ್ಚೆ ಮಾಡಿಲ್ಲ.
ಸರಿ.
ಅಭ್ಯರ್ಥಿಯಾಗಿ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಅವರಿಬ್ರು ಬಹಳ ಹಳೆಯ ಸ್ನೇಹಿತರು, ಇಬ್ಬರೊಟ್ಟಿಗೆ ಶಾಸಕರಾಗಿದ್ದಾರೆ. ಒಬ್ಬ ಅಭ್ಯರ್ಥಿ ಒಬ್ರು ಮನೆಗೆ ಬಂದಾಗ ಏನೋ ಸ್ನೇಹಿತರು ಬಂದಾಗ ಅದಕ್ಕೆ ವಿಶೇಷವಾಗಿ ಬಣ್ಣ ಕಟ್ಟೋದು, ಚರ್ಚೆ ಮಾಡೋದು.
ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೆ ಪ್ರೀತಂ ಗೌಡ ನಡುವೆ ಸಂಬಂಧ ಉತ್ತಮವಾಗೇ ಇದೆ. ಅವರಿಬ್ಬರ ನಡುವೆ ಮಧ್ಯಸ್ಥಿಕೆಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ ರಾಧಾ ಮೋಹನ್ ದಾಸ್. ಅವರಿಬ್ಬರ ನಡುವೆ ಮಾತುಕತೆ ನಡಿಬೇಕು ಅಂತಂದ್ರೆ ನನ್ನ ಮಧ್ಯಸ್ಥಿಕೆಯ ಅವಶ್ಯಕತೆಯೇ ಇಲ್ಲ. ಅದರಲ್ಲೂ ಪ್ರೀತಂ ಗೌಡ ಅವರು ಸೋತಿರಬಹುದು, ಆದ್ರೆ ಹಾಸನ ಭಾಗದಲ್ಲಿ is a powerful leader, ನಮ್ಮ ಪಕ್ಷಕ್ಕೆ ಒಂದ್ ರೀತಿ ಅಸೆಟ್, ಆಸ್ತಿ ಇದ್ದಂತೆ ಅಂತ ಕೂಡ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಧಾ ಮೋಹನ್ ದಾಸ್ ಇಬ್ಬರ ಭೇಟಿಗೆ ನನ್ನ ಮಧ್ಯಸ್ಥಿಕೆಯ ಅವಶ್ಯಕತೆ ಏನಿದೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಮೈಸೂರಿನಲ್ಲಿ ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಪ್ರತಿಕ್ರಿಯೆಯನ್ನ ನೀಡಿರೋದು ಈ ರೀತಿ.
What I don't know.
Pritam Gowda and Prajwal Revanna.
I don't see any problem. Uh, I have been to Hassan yesterday. Everything is good there. I, I, I hardly see any problem there. Everybody is working for him. Total B J P is working hard for J D S, even more than J D S workers, I can assure you, including including in, including Pritam Gowda.
Question is, he has not he has not campaigned in the Hassan.
I am Karnataka in charge. I was M L A for twenty years and now I am Rajya Sabha member from Uttar Pradesh. How can I go to Uttar Pradesh now? As a Karnataka in charge, I am supposed to work in Karnataka, not in Uttar Pradesh. If every day I keep on giving back to Uttar Pradesh, then why has party made me in charge of Karnataka? So same is the case with him. He is in charge of uh,